ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನಗಳಾದಮೇಲೆ ನಾನು ಈ ವ್ಲಾಗ್ಗಳನ್ನ ಹಾಕ್ತಾಯಿದ್ದೀನಿ, ಯಾಕಂದರೆ ಸಮ್ ಆಫ್ ಡಿಸ್ಟರ್ಬೆನ್ಸಿಂದ ನಾನು ಸೈಲೆಂಟ್ ಆಗಿಬಿಟ್ಟಿದ್ದೆ. ಇನ್ನು ನಾನಿವತ್ತು ಅಮ್ಮನ ಮನೆಯಲ್ಲಿದ್ದೀನಿ. ಸೊ ತುಂಬ ವರ್ಷಗಳಾಗೋಗಿತ್ತು ನಾನು ಹುಚ್ಚೆಳ್ಳು ಚಟ್ನಿನ ತಿಂದು. ಹಾಗಾಗಿ ಅಮ್ಮ ಹುಚ್ಚೆಳ್ಳು ಚಟ್ನಿಯನ್ನು ಮಾಡು ಅಂತ ಹೇಳಿದ್ರು. ಮಾಡಿದೆ, ಕೇಳ್ಕೊಂಡು ಏನೇನು ಹಾಕಬೇಕು ಅಂತ ಹೇಳ್ಬಿಟ್ಟು. ತುಂಬ ಚೈಲ್ಡ್ಹುಡ್ಡಲ್ಲಿ ತಿಂದಿದ್ದಂಥ ನೆನಪು ಇದು. ಹಾಗಾಗಿ ಇವತ್ತು ಸ್ವಲ್ಪ ಸ್ಪೆಷಲ್ ಅಮ್ಮ ರೊಟ್ಟಿನ ಮಾಡ್ತಿದ್ರು, ನಾನು ಹುಚ್ಚೆಳ್ಳು ಚಟ್ನಿಯನ್ನು ಮಾಡಿದೆ. ಅದಕ್ಕೆ ಹಾಕ್ದಂಥ ಇಂಗ್ರೀಡಿಯೆಂಟ್ಸ್ ಏನು ಅನ್ನೋದನ್ನ ನೀವು ನೋಡಿದ್ದೀರಾ, ಅಷ್ಟೇ ಇಂಗ್ರೀಡಿಯೆಂಟ್ಸ್ ಅದು ಹಾಕ್ಬಿಟ್ಟು ಇದು ಮಾಡೋದಷ್ಟೇ ರುಬ್ಬೋದು.
ಯಾಕೆ ಡಿಲೀಟ್ ಮಾಡಲಿ? ಡಿಲೀಟು ಮಾಡಲ್ಲ, ಎಂತನೂ ಮಾಡಲ್ಲ. ನೀನು ಹಿಂಗೆ ಚೆನ್ನಾಗಿ ಕಾಣಿಸ್ತಿದ್ದೀ ಗೊತ್ತಾ, ನೀನು ಹೆಂಗಿದ್ರು ಚೆಂದನೇ ನೀನು.
ನೋಡಿದ್ರಲ್ಲ, ನಮ್ಮಮ್ಮ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾರೆ, ಬಟ್ ಅವರಿಗೆ ಚೆನ್ನಾಗಿ ಕಾಣ್ತಿಲ್ಲ ಬೇಡ ಅಂತ. ನನಗಂತೂ ಎಲ್ಲ ವೀಡಿಯೋದಲ್ಲೂ ಅವರು ಇರಬೇಕಂತ ಆಸೆ, because ಇದು ತುಂಬ ಬ್ಯೂಟಿಫುಲ್ ಮೆಮೊರೀಸ್ ಆಗಿರುತ್ತೆ.
ಅವ್ರು ಬೆಳಗಿನ ಬ್ರೇಕ್ಫಾಸ್ಟ್ನ ರೆಡಿ ಮಾಡಿದ್ಮೇಲೆ ಅದನ್ನು ತಿನ್ಕೊಂಡು ಅವರು ಅಮ್ಮ ಎಲ್ಲರೂ ಹೊಲದ ಹತ್ರಕ್ಕೆ ಹೋದರು. ಅದಾದಮೇಲೆ ನಾನು ಕೂಡ ಹೊಲದ ಹತ್ರಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ಬೇಗ ಬೇಗ ಮಧ್ಯಾಹ್ನದ ಅಡುಗೆ ಎಲ್ಲ ರೆಡಿ ಮಾಡಿಟ್ಟೆ. ರೆಡಿ ಮಾಡಿಟ್ಬಿಟ್ಟು ಹಾಗೆ ಬರ್ತಾ ಇದ್ದೆ. ಹಾಗೆ ನೋಡಿದೆ ಬೇಲಿಯಲ್ಲಿ ನಮ್ಮ ಅಮ್ಮಂಗೆ ಮೊದಲಿಂದನೂ ಇದೊಂದು ಇದಿದೆ, ಎಲ್ಲ ಬೇಲಿಗಳಿಗೂ ಏನೇನು ತರಕಾರಿಗಳಿರುತ್ತೋ ಅದನ್ನೆಲ್ಲ ಹಾಕಿರ್ತಾರೆ. ತೊಂಡೆಕಾಯಿ, ಹೀರೆಕಾಯಿ, ಸೋರೆಕಾಯಿ, ಕುಂಬಳಕಾಯಿ, ಸೌತೆಕಾಯಿ ಈ ಥರದ್ದೆಲ್ಲ ಫುಲ್ ಬೇಲಿಗೆಲ್ಲ ಹಾಕ್ಬಿಟ್ಟಿದ್ರು. ಅದೆಲ್ಲ ಇದೊಂದು ನೋಟ. ಇದು ನಾವು ಬೇಲಿಯಿಂದ ಆ ಕಡೆ ಇರೋದು ನಮ್ಮದೇ ಹೊಲ, ಮತ್ತು ಈ ಕಡೆದೂ ಕೂಡ ನಾವೇನೇ ಲೀಸ್ಗೆ ಅಂತ ಮಾಡ್ಕೊಂಡಿದ್ದೀವಿ ಶುಂಠಿಯನ್ನು ಹಾಕೋಕ್ಕೆ. ಶುಂಠಿ ಹಾಕಿದರು. ಚಿಕ್ಕದ್ರಲ್ಲೆಲ್ಲ ನಾವು ಸ್ಕೂಲ್ಗೆ ಹೋಗೋದಕ್ಕಿಂತ ಮುಂಚೆ ಎಲ್ಲ ಸ್ವಲ್ಪ ಹೊತ್ತು ಶುಂಠಿನಲ್ಲಿ ಕಳೆನೆಲ್ಲ ಕಿತ್ಬಿಟ್ಟು ಆಮೇಲೆ ಸ್ಕೂಲ್ಗೆ ಹೋಗೋದು, ಮತ್ತು ಪುನಃ ಸ್ಕೂಲಿಂದ ಬಂದು ಕಳೆ ಕೀಳೋದು. ಅದಕ್ಕೆಲ್ಲ ಅಮ್ಮನ ಹತ್ರ ಏನಾದರೂ ಟ್ರೀಟ್ನ ಕೇಳ್ತಿದ್ವಿ, ನಮಗಿಂಥ ಟ್ರೀಟ್ ಕೊಟ್ಟರೆ ನಾವು ಹಿಂಗೆ ಮಾಡ್ತೀವಿ ಅಂತ ಎಲ್ಲ. ಸೊ ಅಮ್ಮ ಟ್ರೀಟ್ ಕೊಡೋಕೆ ಒಪ್ಕೊಂಡಾಗ ನಾವೆಲ್ಲ ಸೇರಿ ಕಳೆಯನ್ನು ಕೀಳ್ತಾಯಿದ್ವಿ.
ಇದು ನಮ್ಮದು ಅಡಿಕೆ ತೋಟ, ಇದು ನಮ್ಮದು ಶುಂಠಿ ಹೊಲ. ಇಲ್ಲಿ ಮೇಲೆ ನೋಡಿದಷ್ಟೇ ಏನು ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತ ಏನಿಲ್ಲ. ಇಲ್ಲಿ ನೋಡಿ, ಇದೆಲ್ಲ ರೋಗ ಬಂದಿರೋದು. ಹೆಂಗೇನೆ ಹುಡ್ಕಿದ್ರೆ ಎಲ್ಲ ಕಡೆಯಲ್ಲೂ ರೋಗಗಳೇನೆ. ಇದಕ್ಕೆಲ್ಲ ಮೆಡಿಸನ್ ಅದು ಇದು ಅಂತ ಮಾಡಿಕೊಂಡೇ ಜೀವನ ಹಾಳಾಗುತ್ತೆ. ಇಷ್ಟೇ ಇಷ್ಟಿರೋ ಸೌತೆಕಾಯಿ ತಿನ್ನೋಕೆ ಮಾತ್ರ ಸಖತ್ ಖುಷಿ ಅನ್ನಿಸ್ತದೆ ನನಗಂತೂ, ತುಂಬ ಟೇಸ್ಟ್ ಅಂತ. ಮುಳ್ಳೆಲ್ಲ ಚುಚ್ಚುತ್ತಾ ಇದೆ ನೋಡಿ.
ತುಪ್ಪ ಸೌತೆಕಾಯಿ, ಸೂಪರ್ ಸೌತೆಕಾಯಿ. ವಾವ್, ಇಲ್ಲೂ ಅದೇ, ಇಲ್ಲೂ ಇದಾವೆ ಇದಾವೆ. ಇಲ್ಲಿ ಸುಮಾರು ಹಿಂಗೆ ಹುಡ್ಕಿದ್ರೆ ಸಿಗ್ತವೆ. ಸುಮತಿ ಸುಮತಿ ಶ್ರೀಮತಿ ಎಲ್ಲ ಚೋಟ ಮೋಟ ಚಿಣ್ಕಿ ಪಿಣ್ಕೀಸ್ ಹಿಂಗೆಲ್ಲ ಇದ್ದಾವೆ. ಅಮ್ಮ ಅವ್ರು ನೋಡಿಕೊಂಡು ಹೋಗ್ತಿದ್ದೀನಿ, ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ನಾನು ಸೆಲ್ಫಿ ಸ್ಟಿಕ್ ಕೂಡ ತಗೊಂಡು ಬಂದಿಲ್ಲ, ಮರ್ತ್ಕೊಂಡು ಹಂಗೆ ಬಂದ್ಬಿಟ್ಟಿದ್ದೀನಿ. ಹಾಗಾಗಿ ನನ್ನ ಮುಖ ಹಿಂಗಿಂಗೆ ಮುಂದೆ ಮುಂದೆನೇ ಬರ್ಬೋದು ವೀಡಿಯೋದಲ್ಲಿ. ಸ್ವಲ್ಪ ಕೈ ಕೂಡ ನಡ್ಕೊಂಡು ಹೋಗ್ತಾ ಇರೋದ್ರಿಂದ ಶೇಕ್ ಆಗುತ್ತೆ.
ಈ ಥರ.
ಕಚಡ ಬೆಳೆದಿರೋದ್ರ ಪಕ್ಕ ನಡ್ಕೊಂಡು ಹೋಗೋದಕ್ಕಂತೂ ಭಯ ಅನಿಸುತ್ತೆ. ಬಟ್ ಈ ಜಾಗದಲ್ಲಿ ಯಾವಾಗ ಬಂದ್ರೂ ಮಾತ್ರ ಹಾವನ್ನ ನೋಡದೆ ಹಂಗೆ ಹೋಗ್ತಾ ಇರಲಿಲ್ಲ. ಅವಾಗೆಲ್ಲ ಇಲ್ಲಿ ಜಾಸ್ತಿ ಹಾವಿರ್ತಿತ್ತು. ಅಮ್ಮ, ಯಾವ ಕಡೆಯಿಂದ ಬರಲಿ? ಎಲ್ಲಿದ್ಯಾ? ಎತ್ತು ಮುಖ ತೋರ್ಸು ಒಂದ್ಸಲ. ಬರಕ್ಕೆ ಅಲ್ಗೆ ಜಾಗ ಎಲ್ಲಿ ಬರೋದಂತ ಗೊತ್ತೈತಿಲ್ಲ, ಇಳ್ದ್ಬಿಟ್ಟು ಬರ್ತೀನಿ ಬಿಡಿ ಇಲ್ಲಾನೆ. ಅಯ್ಯೋ, ಈ ಹಳ್ಳದಲ್ಲಿ ಇಳಿಯೋದು ಹೆಂಗೆ ಅಂದ್ಬಿಟ್ಟು ದಾರಿ ಕೇಳಿದ್ರೆ ನಮ್ಮಮ್ಮ ಈ ಹಳ್ಳದಲ್ಲಿ ಇಟ್ಕೊಂಡು ಬಾ ಅಂತ ಹೇಳಿದ್ರು. ಇನ್ನು ಬೇರೆ ಕಡೆ ಒಂದು ರೋಡ್ ದಾರಿ ಇದೆ. ಓ ಆಂಜನೇಯ, ಓಯಪ್ಪ, ಮಾಡ್ಲಾ ಮಾಡ್ಬಾರ್ದಾ? ಹಾ, ನಂಗೂ ಕಳೆ ಕೀಳ್ಬೇಕು ಅಂತ ಆಸೆ ಆಯ್ತಾ ಅದೇ. ಹ್ಞೂ, ಯಾಕೆ ಇವ್ರು ಬಂದಿಲ್ವಾ?
ನಾನು ನಿಂತು ಹೇಳಿದ್ನಲ್ಲ, ಹೊಲ ಹೊತ್ತಂತ ಆಯ್ತದ, ನಾನು ಸೇರ್ಕೊಂಡು ಕುತ್ಕೊಂಡು ಬರ್ತೀವಿ, ಅಡ್ಗೆ ಹೊಲ್ದಾಗ ಕಿತ್ಕೋತೀವಿ
ಹಾಂ
ಓಕೆ,
ಅಂತ.
ಹಾಂ, ವಾ,
ಇಲ್ಲಿ ನೋಡ್ರು ಒಂದು ಆಣೆ ಇಲ್ಲ. ಜನಕ ಮುಂಚೆಗೆ ನಮ್ಮ ಬೇಡ.
ಹ್ಞೂ. ನವಿಲೆಲ್ಲ ಬರ್ತಾವ ಇಲ್ಲಿ? ಎಲ್ಲೈತೆ? ಹೋಗ್ಲಾ ಕಡೆಗೆ. ನೀವು ನೆನ್ನೆ ನೋಡಿದ್ರಾ?
ಮನೇಲೆ ನೋಡ್ದೆ ಅಪ್ಪ, ಮನೇಲೆ ನೋಡ್ಬಿಟ್ಟು ಅಮ್ಮಂಗೆಲ್ಲ ತೋರಿಸ್ದೆ.
ಎಲ್ಲ ಎತ್ಕೊಂಡು ಹೋಗ್ಬಿಟ್ಟೈತೆ, ಎಲ್ಲ ಬಂದು ನೋಡ್ತಿದ್ದಾರೆ ಅಂತ.
ಇಲ್ಲ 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 ಇಲ್ಲ. ಎಲ್ಲಿ ಆಚೆ ಕಡಿಕ? ಇಲ್ಲ.
ಓ, ಇಲ್ಲಿ ನವಿಲ್ ಮೊಟ್ಟೆಗಳು. ಎಂಥ ಬುದ್ಧಿವಂತ ಪಕ್ಷಿ ನೋಡಿ, ಒಣಗಿರೋ ಹುಲ್ಲೆಲ್ಲ ತಗೊಬಂದ್ಬಿಟ್ಟು ಮೇಲ್ ಮುಚ್ಕೊಬಿಟ್ಟೈತೆ. ಆದ್ರೂ ನಮ್ಮ ಮನುಷ್ಯರುಗಳ ಕಣ್ಣು ಸುಮ್ಮನೆನ ಎಲ್ಲಾನು ಹುಡುಕ್ಬಿಡುತ್ತೆ. ಸೊ ನಾನು ಮುಟ್ಟಲ್ಲ, ಅದು ಬಂದು ಮರಿ ಎಲ್ಲ ಮಾಡ್ಕೊಂಡು ಚೆನ್ನಾಗಿರಲಿ. ಮುಟ್ಟಿದ್ರೆ ಮರಿ ಮಾಡಲ್ಲ ಅಂತ ಹೇಳ್ತಾರೆ, ಅದಕ್ಕೆ ಮುಟ್ಟುತ್ತಾ ಇಲ್ಲ ನಾನು.
ಒದ್ದೆ ಇರೋದ್ರಿಂದ ಚೆನ್ನಾಗಿ ಬರ್ತದೆ.
ನಾನಿಲ್ಲಿ ಫಸ್ಟ್ ನಮ್ಮಮ್ಮ ಡ್ಯಾಡಿಗೆ thanks ಹೇಳಬೇಕು. ಯಾಕಂದರೆ ಲೈಫಲ್ಲಿ ಕೂತು ತಿನ್ನೋದು ಹೇಗೆ, ದುಡ್ದು ತಿನ್ನೋದು ಹೇಗೆ ಅನ್ನೋದನ್ನ ನಮಗೆ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಚಿಕ್ಕದ್ರಿಂದನೂ ಅಷ್ಟೇ, ಅವ್ರು ನಮ್ಮನ್ನು ಕೆಲಸ ಮಾಡೋದಕ್ಕೆ ಕರೆದಿಲ್ಲ ಅಂದರೂ ಕೂಡ ನಾವು ಇಂಟ್ರೆಸ್ಟ್ ತೋರಿಸ್ತಾ ಇದ್ದಿದ್ದರಿಂದ ನಮಗೆ ಅವರು ಎಲ್ಲ ಥರದ ಕೆಲಸನೂ ಕಲಿಸ್ಕೊಟ್ರು. ಹಾಗಾಗಿ thank you ಅಮ್ಮ ಡ್ಯಾಡಿ. ನೀವು ಎಲ್ಲ ಥರದಲ್ಲೂ ನಮಗೆ ಸಪೋರ್ಟಿವ್ ಆಗಿದ್ರಿ. ಕೆಲವೊಂದು ವಿಷಯದಲ್ಲಿ ತುಂಬ ಸ್ಟ್ರಿಕ್ಟ್ ಆಗಿದ್ರಿ, ಕೆಲವೊಂದು ವಿಷಯದಲ್ಲಿ ತುಂಬಾ ಫ್ರೆಂಡ್ಲಿ ಆಗಿದ್ರಿ. ಎಲ್ಲದಕ್ಕೂ thank you. ನೀವು ಕಲಿಸ್ಕೊಟ್ಟಿದ್ದ, ನೀವು ಬೆಳೆಸಿದ ರೀತಿ ನೀತಿಯಿಂದನೇ ನಾವಿವತ್ತು ದುಡ್ದು ತಿನ್ನೋದಕ್ಕೆ ಯಾವುದೇ ಥರದಲ್ಲೂ ಭಯ ಇಲ್ಲ ಅನ್ನೋ ಥರ, ಎಲ್ಲ ಕೆಲಸ ಮಾಡೋದಕ್ಕೂ ನಾವು ರೆಡಿ ಅನ್ನೋ ಥರ ನಾವಿದ್ದೀವಿ. ಅದೆಲ್ಲ ನಿಮ್ಮಿಂದನೇ. ಯಾಕಂದರೆ ಹುಟ್ಟುತ್ತಾನೆ ರೈತರ ಮಕ್ಕಳು ನಾವು, ಯಾವುದಕ್ಕೂ ಜಗ್ಗಲ್ಲ ಬಗ್ಗಲ್ಲ. ದುಡಿಬೇಕಾ ಕತ್ತೆ ಥರ ದುಡಿತೀವಿ, ಮೆರಿಬೇಕಾ ರಾಣಿರ ಥರ ಮೆರಿತೀವಿ. ಇದೆಲ್ಲ ನೀವು ಕೊಟ್ಟಿದ್ದು.
ನಾವು ಅಲ್ಲಿ ಮಾಡ್ತಾಯಿದ್ದು ಹೊಗೆ ಸೊಪ್ಪಿನ ಕೆಲಸ, ಶುಂಠಿ ಕೆಲಸ ಮತ್ತು ಜೋಳದ್ದು. ಸೊ ಅಲ್ಲಿ ಕೆಲಸನೇ ಬೇರೆ, ಇಲ್ಲಿ ಕೆಲಸನೇ ಬೇರೆ. ಇಲ್ಲಿನೂ ಅಷ್ಟೇ, ಇಲ್ಲಿ ಕೆಲಸನ ಕಲಿಬೇಕು ಅನ್ನೋ ಆಸೆಯಿಂದ ನಾನು ಮಂಜು ಜೊತೆ ಕನ್ನಡದಲ್ಲಿ ಏನೇ ಕೆಲಸ ಇದ್ದರೂ ಹೋಗಿ ಮಾಡ್ತೀನಿ.
ಹೆಂಗೆ ನಗಡೋದು? ಎಲ್ಲಪ್ಪ ತೋರ್ಸಪ್ಪ ಪುಟ್ಟ ಕಂದ ನಿನ್ನ ಬ್ಯಾಟ್ನ. ಮಂಜು ನಿನ್ನ ಪುಟ್ಟ ಪುಟ್ಟ ಕಂದ ಅಂತ ಅನ್ನೋದು. ನೀನು ಫೋನ್ ಮಾಡಿದ್ರೆ ಪುಟ್ಟ ಕಂದ ಅಂತ ಅನ್ಕೊಂಡು ಫೋನ್ ರಿಸೀವ್ ಮಾಡೋದು.
ಹೆಂಗದೆ ಬ್ಯಾಟು? ಇಲ್ಲಿ ಹೊಡೆದ್ರೆ ಫುಲ್ ಸಿಕ್ಸೆ.
ಕಿಟಕಿ
ಆಡ.
ಏನು ಅಂತ ಇದೆ ಇವಾಗ ಬೌಂಡ್ರಿನಾ?
ಹೋಯ್ತು ಬೌಂಡ್ರಿ.
ಮನೆ ಹತ್ರ ಎಲ್ಲ ಬಂದು ಊಟ ಎಲ್ಲ ಮಾಡೋದಕ್ಕೆ ಟೈಮ್ ವೇಸ್ಟ್ ಆಗುತ್ತೆ. ಸೊ ಕಳೆ ಕೀಳ್ತಾ ಇರೋ ಹತ್ರಕ್ಕೇ ಊಟ ತೊಗೊಂಡು ಬಾ ಅಂತ ಹೇಳಿದ್ರು. ಸೊ ಹಂಗಾಗಿ ಹೊಲದತ್ರ ಊಟನ ತೊಗೊಂಡು ಹೋಗ್ತಾಯಿದ್ದೀನಿ.
ಮೆಲ್ಲೆ ಆನ್ ಮಾಡಿಕೊಂಡು ವಾವ್,
ನೀರು ಇಲ್ಲೇ ಇಲ್ಲೇ ಸಿಗುತ್ತೆ, ಖಾಲಿ ಬಾಟ್ಲು ಮಾತ್ರ ಇದ್ದರೆ ಸಾಕು ಅಂತ ಹೇಳಿದ್ರು. ಸೊ ಹಂಗಾಗಿ ಬಾಟ್ಲು ತೊಗೊಂಡು ಬಂದಿದ್ದೆ.
ಬಾಟ್ಲು ಕೊಡು.
ವಾಲಲ್ಲಿ ನೀರು ಇಟ್ಕೊಂಡು ಹೋಗ್ತಾ ಇದ್ದೀನಿ ಊಟಕ್ಕೆ. ನನಗೂ ಕೂಡ ಹೊಲದ ಹತ್ರ ಕೂತು ಎಲ್ಲರ ಜೊತೆ ಊಟ ಮಾಡೋದು ಅಂದರೆ ತುಂಬ ಇಷ್ಟ. ಫಸ್ಟೆಲ್ಲ ಹಿಂಗೇನೆ ಕೆಲ್ಸಕ್ಕೆ ಬಂದವ್ರಿಗೆಲ್ಲ ಊಟ ತೊಗೊಂಡು ಹೋಗ್ತಿದ್ವಲ್ಲ, ಅವಾಗ ಅವ್ರ ಜೊತೆನೇ ಕೂತು ಅಲ್ಲೇ ಊಟ ಮಾಡ್ಕೊಂಡ್ಬಿಡ್ತಿದ್ದೋ. ಸೊ ಇವತ್ತು ಕೂಡ ತುಂಬ ಟೈಮ್ ಆದಮೇಲೆ ಎಲ್ಲರ ಜೊತೆ ಸೇರಿ ಊಟ ಮಾಡ್ತಾಯಿದ್ದೀನಿ ಅಲ್ಲಿ. 4 ಗಂಟೆ ಹೊತ್ತಿಗೆ ಹೊಲದ ಕೆಲಸ ಮುಗ್ದೋಯ್ತು. ಹಾಗಾಗಿ ಇನ್ನೇನು ಕೆಲಸ ಇರಲಿಲ್ಲ. ಮನೆ ಮುಂದೆ ಫುಲ್ಲು ಬೇರೆ ಮಳೆ ಎಲ್ಲ ಜಾಸ್ತಿ ಇದ್ದಿದ್ದರಿಂದ ತುಂಬ ಸೆತ್ತೆ ಎಲ್ಲ ಬೆಳ್ಕೊಂಡಿತ್ತು. ಅಲ್ಲಿ ಕೆಲಸ ಮುಗ್ದಿದ್ರಿಂದ ಇಲ್ಲಿ ಕೆಲಸ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಬಂದು ಇಲ್ಲಿ ಕಳೆಯನ್ನು ಕೀಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಕೂಡ ಮತ್ತೆ ವಾಪಸ್ ಊರಿಗೆ ಬರೋದ್ರೊಳಗಡೆ ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಕೂಡ ಜೊತೇಲಿ ಸೇರಿಕೊಂಡು ಕಳೆ ಎಲ್ಲ ತೆಗಿತಾ ಇದ್ದೀವಿ.
ಬಮ್ಮ ಇಲ್ಲಿ.
ಸ್ಕೂಬಿ.
ಮಾಮ ಸ್ನಾನ ಮಾಡ್ಸದ?
ಸಂಜೆ ಟೀ ಟೈಮ್ ಆಗಿದ್ದರಿಂದ ಎಲ್ಲರಿಗೂ ಟೀ ಕೊಟ್ಟು ನಾನು ಕೂಡ ತುಂಬ ದಿನಗಳಾದಮೇಲೆ ಟೀನ ಕುಡಿದೆ. ಇದಿಷ್ಟು ನನ್ನ ಇವತ್ತಿನ video ಆಗಿತ್ತು. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much for watching my video. ನಿಮ್ಮ ಸಪೋರ್ಟ್ ಯಾವಾಗಲೂ ನನಗೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you once again.